ಕೊರಳಲಿ ಗರಳದ ಕರೆಯಿಹ ಸರಳನೆ ತರಳನು ಕರೆದಿರೆ ಓಯೆಂದ ಭಯಂಕರ ನೀ ಬಂದೆ ಭಯಂಕರ ಪೊರೆಯುವ ಭರದಲಿ ಜವನೆದೆಗರೆ ಒದೆದುರೆ ನೆರೆಯಹ ಪದನೇ ಭಕ್ತ ಜಯಂಕರ ಹೇ ಶಕ್ತ ಲಯಂಕರ ತೊರೆಯದು ಶಿರದಲ್ಲಿ ಮೊರೆದಿರೆ ಅರೆಯೊಡಲೆರೆಯೆಯೇ ಮೆರೆದಿಹನೇ ಲೆಂಕರ ಕಿಂಕರ ಏ ಕೊಂಕರ ಶಂಕರ ಕರಿಯನು ತರಿಯುತದರ ತೊಗಲರಿವೆಯ ಪರಿ ಧರಿಸಿರುವೆರೆಯ ಶರ್ವ ಅಸಂಕರ ಹೋ ಸರ್ವವಶಂಕರ ನರೆತಿರುವ ರಿಸಿಗಳಿರೆ ಬಳಿ ಒರೆಯದೆ ಅರಿವನಿ ತರುಹಿದ ಸರ್ವೇಶ ಅಭಂಗುರ ನಿರ್ವೇಶ ಶಿವಂಕರ ತರಳೆಗೆ ಮರುಗುತ ಕರದೊಳಗೆರಳೆಯ ತೆರ ಪಿಡಿದಿರಿಸಿದವ ದುಷ್ಟಯತಂಕರ ಹೇ ಶಿಷ್ಟಹಿತಂಕರ ಸ್ಮರಶರವಿರಿದುರಿ ಕೆರಳುತ ಗಿರಿಜೆಯ ವರಿಸಿದ ಪುರಹರ ಹಾಲಾಹಲ ಸಂಗರ ಓ ನಾಹಲ ಬಿಂಗರ ಬುರುಡೆಯಲಿರಿಸುವ ತಿರುಪೆಗೆ ಧರೆಯಲಿ ತಿರಿದನೆ ಪೊರೆಯಲವೋ ನಿನ್ನಯ ಡಿಂಗರ ನೆನ್ನನ್ನು ಶುಭಂಕರ. Om Namah Shivaya.